ನೋಡು ನೋಡು ಹೆಂಗೆ ಕುತ್ಕೊಂಡ ನೋಡ್ ಮಗ. ಬಂದು ಬಂದು ನಿನ್ ತೊಡೆ ಮೆಕ್ಕೆ ಹೋಗಿ ನಿಮ್ಮ ಅಮ್ಮ ತಕೋಯ್ಕೆ ಹೊಡ್ಲ ನೀವು? ಹಾ ಅಜ್ಜಿಯೇ ಬಿಡಬೇಡಿ. ಅಯ್ಯೋ ನನ್ನ ಮಕ್ಳು ನನ್ನ ತಕ ಬರ್ತಾನೆ, ಯಾರು ತಕ ಹೋದವು ಸುಮ್ಮನಿರವ. ಹೆಂಗೋ ನನ್ನ ಮಕ್ಕಳು ದೇವ್ರ ದಯದಿಂದ, ಅಯ್ಯೋ ಹೆಂಗೋ ನನ್ನ ಮಕ್ಳಿಗೆ ಆಯುಸ್ ಆರೋಗ್ಯ ಕೊಟ್ಟು ಕಾಪಾಡ್ಬಿಡ್ಲಿ ಕಣವ, ನಮ್ಗೆ ಅಷ್ಟೇ ಬೇಕಾಗಿರೋದು. ಓ ಒಳ್ಳೇದಾಯ್ತದೆ ಸುಮ್ಮನಿರವ, ಒಳ್ಳೇದಾಯ್ತದೆ. ಲೇ ತನು, ಇನ್ನೇನಾರೆ ಕಾಲು ಎತ್ತಿ ಕಡ್ದು ಬಿಟ್ರೆ ನೀನು ಅತ್ತಾಗಿತ್ತಾಗಿ ಕಾಲು ಮುರಿದು ಬಿಡ್ತೀನಿ, ಹುಷಾರು ನೀನು, ಹೇಳ್ತೇನೆ ಕೇಳ್ಕೊ.
ಇಲ್ಲಕ್ಕ ಸುಮ್ಮನಿರಿ ಅಜ್ಜಿ. ಇಷ್ಟಕ್ಕೆ ಯಾರೇ ನನಗೆ ಎಷ್ಟು ಮನ್ಸಿಗೆ ನೋವಾಗತ್ತೆ ಗೊತ್ತಾ? ನನ್ನ ಮಕ್ಕಳನ್ನ ಹಿಂಗೆ ದೂರ ಮಾಡ್ಕೊಂಡು ಹಿಂಗೆ ಹೋಗಿದ್ನಲ್ಲ ಅಂದ್ಬಿಟ್ಟು ನಿಜವಾಗ್ಲೂ ನಾನು ಎಷ್ಟು ಎಂತ ತಪ್ಪು ಮಾಡಿದೆ ಅನ್ನೋದು ನಂಗೆ ಈಗ ಅರಿವಾಯ್ತದೆ. ಇನ್ಯಾವುದೇ ಕಾರಣಕ್ಕೂ ಯಾವುದೇ ತಪ್ಪು ಮಾಡೋಕ್ಕಿಲ್ಲ. ಚೆನ್ನಾಗಿರ್ತೀನಿ ಕಣಜ್ಜಿ. ನೋಡ್ಕೊಳ್ಳಿ, ನೀವೇ ಖುಷಿ ಪಡಬೇಕು. ಹಂಗೆ ಬಾಟ ಮಾಡಿ ತೋರಿಸ್ತೀನಿ ನಾನು. ನಿಮಗೆ ಖುಷಿಯಾಗಂಗೆ ಇರ್ಲಿಲ್ಲ ಅಂದರೆ ಕೇಳಿ ಬೇಕಾರೆ.
ಇರ್ಲಿಲ್ಲ ಅಂದ್ರೆ ಹೇಳೋದೇನು, ಬಂದು ಕೈ ಕಾಲು ತೆಗ್ದ್ಬಿಡ್ತೀನಿ. ಏನನ್ಸತ್ ಬಚಾಯಿಸ್ಕೊಬಿಟ್ಟಿದಿ ಅಂತವ ವಯ್ಯನ ಅಮ್ಮನು ಕರ್ಕ ಬಂದಿರೋದಕ್ಕೆ ಸುಮ್ಮನೆ ಬಿಟ್ಟಿರೋದು ನಿನ್ನ. ಇಲ್ದ ಹೋಗಿದ್ರೆ ನಿಂಗೆ ಸರಿಯಾದ ಕೆಲಸವೇ ಆಯ್ತಿದ್ದು. ಕೈ ಕಾಲ ಮುರ್ದಿ ಮೂಲೆ ಕುಣ್ಸಿರೋನು. ನನಗೆ ಗೊತ್ತು ಹೆಂಗೆ ಕಲಿಸ್ಬೇಕು ಅಂತ ಗೊತ್ತಿತ್ತು, ಕಲ್ಸೋ ನಾನು. ಏನಪ್ಪ ಅಂದ್ರೆ ಬಚಾಯಿಸ್ಕೊಬಿಟ್ಟೆ ಸತಿ. ಅಯ್ಯೋ ಸಿಕ್ಕಿಲ್ಲ ಸುಮ್ಮನಿರವ, ಆಯ್ತು ಸುಮ್ಮನಿರು. ಅಯ್ಯೋ ನಡಿಯ ಮನ್ಸ ಹಿಡ್ದಾನೆ ಇದ್ದಾನ ಸುಮ್ಮನಿರವ. ಇನ್ನೇನು ಮಾಡೋದು, ಈಗ ಚೆನ್ನಾಗಿರ್ತಾಳಂತೆ. ನಾವು ಅದನ್ನೆಲ್ಲ ಹೇಳೋದು ಚೆನ್ನಾಗಿರ್ಲಿ ಅಂತಾನೆ ತಾನೇ ಆಸೆ ಮಾಡೋದು. ಇವ್ಳು ಗಾಂಚಲಿ ಗಿಂಚಲಿ ತೆಗೆದ್ರೆ ನನಗೆ ಫೋನ್ ಮಾಡು, ಫೋನ್ ಮಾಡು. ಈಗೆಲ್ಲ ಹೋಯ್ತಿದ್ದಿ ನೀನು? ಹ್ಞೂ ಕಣ್ ಮಗ, ಇಲ್ಲೇ ಕೂತ್ಕೋತೀನಿ. ಹ್ಞೂ ನಮ್ಮ ಮನೆ ಬಂಗ ನೋಡೋದು ಬೇಡ. ಆಲೆ ಬಂದು ಹೆಚ್ಚು ಕಮ್ಮಿ ವರ್ಷ ಆಯಿತು, ಇನ್ನುವೇ ಇಲ್ಲೇ ಕೂತ್ಕೊಳಕತ್ತದವ. ಬೇಡಕತ್ತೆ ಸುಮ್ಮನಿರು, ಹೋಗ್ಬೇಕು ಊರಿಗೆ ಕಣ.
ಅಜ್ಜಿ ಇರಿ ಅಜ್ಜಿ, ಯಾಕಂಗ ಆಡ್ತಾ ಇದ್ದೀರಿ? ಇರಿ, ಹೋಗಿವ್ರಂತೆ.
ಇಲ್ಲಕ್ಕ ಸುಮ್ಕಿರವ, ಬತ್ತೀನಿ. ಐಕ್ಳು ಹುಷಾರಾಗಿ ನೋಡ್ಕೊ. ಬತ್ತೇನೆ ಆರ್ಕೆ ಮುರ್ಕೆ ಬತ್ತೇನೆ ಇರ್ತೀನಿ ಕತೆ, ಹೋಯ್ತಾ ಬತ್ತಾ ಇರ್ತೀನಿ. ಇಲ್ಲೇ ಕೂತ್ಕೊಂಡ್ರೆ ನಮ್ಮ ಮನೆ ಬಂಗ ನೋಡೋದು ಬೇಡವಾ? ಬಂದು ಇಷ್ಟು ದಿವಸ ಆಯಿತು ಐಕ್ಳು ಮಕ್ಳು ಅನ್ಕೊಂಡು ಇಲ್ಲೇ ಇದ್ದೆ. ಬತ್ತೀನಿ ಸುಮ್ಕಿರು. ಅಯ್ಯೋ ನಮಗೂ ಅಲ್ಲಿ ಬಂಗಲ್ ಬಾವ, ಇಲ್ಲಿ ಕೂತ್ಕೊಂಡ್ರೆ ನೋಡ್ದದ.
ಇರಿ ಅಜ್ಜಿ, ಅಲ್ಲೇನು ಮಾಡ್ತಿದ್ರಿ? ಏನು ಕೆಲಸ ಮಾಡ್ತಿದ್ರ ಅಲ್ಲಿ? ಇರಿ, ಹೋಗ್ಬೇಡಿ.
ಬತ್ತೀನಿ ಬತ್ತೀನಿ ಸುಮ್ಕಿರು, ಬತ್ತೀನಿ. ಹ್ಞೂ ಸುಮ್ಮನಿರು, ಎಲ್ಲ ಒಳ್ಳೇದಾಗಲಿ. ಐಕ್ಳು ಮಕ್ಳು ಚೆನ್ನಾಗಿ ನೋಡ್ಕೊ. ಇನ್ನೊಂದ್ಸತಿ ಏನೋ ಒಂದ್ಸತಿ ಆಯ್ತು ಹೋಯ್ತು, ಇನ್ನೊಂದ್ಸತಿ ಹಂಗೆ ಎಲ್ಲವ ರಗ್ಲ ರಾಮಾಯಣ ಮಾಡ್ಕೊಳಕ್ ಕೂಡ್ದು ಆಯ್ತವ?
ಹ್ಞೂ ಸರಿ ಅಜ್ಜಿ, ಆಯಿತು, ಚೆನ್ನಾಗಿರ್ತೀನಿ.
ಹಂಗೆ ಚೆನ್ನಾಗಿ ಇಟ್ಕೊಂಡು ಹೋಗು.
ಆಯಿತು, ಚೆನ್ನಾಗಿರ್ತೀನಿ. ಇರಿ ಅಜ್ಜಿ. ಅಜ್ಜಿ ಹೋಗ್ಬೇಡಿ ಕಣಜ್ಜಿ, ಯಾಕೆ ಹೋಯ್ತೀನಿ ಅಂದಿರಿ?
ಏ ಇಲ್ಲ ಕತೆ, ಇವತ್ತು ಹೋಯ್ಕಲ್ಲ ನಾಳೆಗೆ ಹೋಗೋದು ಕತೆ. ಹೋಗು ಒಂಚೂರು ಕಾಪಿ ಮಡಿಕ ಬರೋಗು.
ನಾಳೆಗೆ ಹೋಗ್ಬೇಡಿ ಇರಿ ಅಜ್ಜಿ, ನಂದು ವಾರ ಹೋಗಿವ್ರಂತೆ.
ಹಾಂ ಇರ್ತೀನಿ ಕತೆ, ಹೋಗವ ಹೋಗು ಮಡುವ ಕಾಪಿಯ. ಇಲ್ಲೇ ಕೂತ್ಕೊತೀನಿ ಕತೆ. ಅದೇಕವ ಇರವ ಹೋಗುವಂತೆ, ಅಲ್ಲೇನು ಮಾಡ್ತಿದ್ದೆ? ಇರು ಹೋಗುವಂತೆ. ಅಲ್ಲಿ ಹೋದ್ರೆ ಕೂತ್ಕೊಳ್ಳದೆ ತಾನೇ, ಇರು ಸುಮ್ಮನೆ. ಅಯ್ಯ ಸುಮ್ ಕೂತ್ಕೋ, ಇಲ್ಲೇ ಕೂತ್ಕೊಂಡ್ರೆ ಅದದವ್ವ ನೋಡ್ಬೇಡ್ದ ಅಲ್ಲಿ ಬದುಕೋ ಬಾಳು ಏನು ಎಂತು ಅಂತವ. ಇಲ್ಲೇ ಕೂತ್ಕೊಂಡ್ರೆ ಕಾಲ ನಡ್ದದ. ಬತ್ತೀನಿ ಸುಮ್ಮನಿರು, ಇನ್ನೇನಾಯ್ತು. ಅವಳು ಒಳ್ಳೆ ಬುದ್ಧಿ ಕಲ್ತ್ಕೊಂಡ್ಲು, ಇನ್ಮೇಲಾರೆ ಚೆನ್ನಾಗಿರ್ಲಿ. ನೀನು ಅಷ್ಟೇ ಸಾದರ ಕೊಡಕ್ಕೆ ಹೋಗ್ಬೇಡ, ಎಷ್ಟರಲ್ಲಿ ಇರ್ಬೇಕು ಅಷ್ಟರಲ್ಲಿರು. ಈಗ ನೀನು ಒಳ್ಳೆತನ ಅವಳು ಉಪಯೋಗಿಸ್ಕೊಂಡಿದ್ರೆ ಅದೊಂಥರ ಲೆಕ್ಕ. ನೀನು ಒಳ್ಳೆತನ ದುರುಪಯೋಗ ಪಡಿಸ್ಕೊಂಡ್ಲು ಅವಳು. ನಮ್ಮ ಅತ್ತೆ ಎಷ್ಟು ಚೆನ್ನಾಗಿ ನೋಡ್ಕೊತಾಳೆ, ಅವಳು ತಕ್ಕನಾಗ ನಾನು ಇರಬೇಕು ಅನ್ನೋದು ಅವಳಲ್ಲಿ ಬರ್ನಿಲ್ಲ ಆಯ್ತಾ? ಇಷ್ಟೆಲ್ಲ ಆಯ್ತು ತಾನೇ. ಇಷ್ಟೆಲ್ಲ ಆದಮೇಲೆ ಹೆಂಗಿರ್ಬೇಕು ಬುದ್ಧಿ ನಾವು ಕಲ್ತ್ಕೋಬೇಕು, ತಿಳ್ಕೊಬಿಡು. ಹೆಂಗಿರ್ಬೇಕು ಹಂಗಿರು, ಎಷ್ಟು ಸದರ ಕೊಡ್ಬೇಕು ಅಷ್ಟು ಕೊಡು. ಮಕ್ಕಳನ್ನ ಐಕಳನ್ನ ಚೆನ್ನಾಗಿ ನೋಡ್ಕೊಳಕ್ಕೆ ಹೇಳು.
ಚೆನ್ನಾಗಿರಲಿ, ಹೊಟ್ಟೆ ತುಂಬ ಮಕ್ಳು ಉಣ್ಸ್ಕೊಂಡು ತಿನ್ಸ್ಕೊಂಡು ಮನೆ ವಾಗ್ತಾರ ಮಾಡ್ಕೊಂಡಿರ್ಲಿ. ಅಲ್ಲಿಗೆ ಇಲ್ಲಿಗೆ ಕಳ್ಸೋದು ಬೇಡ. ಎಲ್ಲೂ ಹೋಗಕ್ಕೆ ಕುಡ್ದವಳು ಹೋದ್ರೂ ಕೇಳ್ಕೊಂಡು ಹೇಳ್ಕೊಂಡು ಹೋಗ್ಬೇಕು. ಹಂಗೆ ಕಂಡೀಷನ್ ಮಾಡ್ಕೊಂಡು ಇಟ್ಕೋ. ಅವ್ರವ್ರ ಇಷ್ಟಕ್ಕೆ ಬಂದಂಗೆ ಬಿಡಬೇಡ ನೀನು. ಯಾವ ಬೆಂಗ್ಳೂರಿಗೆ ಹೋಗ್ಬೇಡ, ಮೈಸೂರಿಗೆ ಹೋಗ್ಬೇಡ, ಎಲ್ಲಿಗೂ ಕಳಿಸ್ಬೇಡ. ಇದು ನಾವು ಇರತ್ತವಿದ್ರೆ ಇರಲಿ, ಎಲ್ಲರೂ ಹೋಗ್ಲಿ ಏನು. ಅದು ಬಿಟ್ಬಿಟ್ಟು ನನ್ನ ಸೊಸೆ ನೆಮ್ಮದಿಯಾಗಿರ್ಲಿ ಅನ್ಕೊಂಡು ಬೇರೆ ಮನೆ ಮಾಡಿರ್ತದವೆಲ್ಲ ಬೇಡ. ಇರತ್ತಾವ ಇರಲಿ, ಐಕಳು ಸಾಕೊಂಡು. ಇಲ್ಲೇನು ಕಮ್ಮಿ ಆಗಿದ್ದದು? ಮೊದಲು ಮನೆಗೆ ಗ್ರಾಂಟಿಗೆ ಬರ್ಸ್ಕೊಂಡು ದುಡ್ಡು ಬಂದ್ಮೇಲೆ ಮನೆ ಕಟ್ಕೊಂಡು ಅಷ್ಟೋ ಇಷ್ಟೋ ಎಂಥದೋ ಸುಮಾರು ಕಟ್ಕೊಂಡು ಹೋಗಿ ಮನೆಗೆ ಸೇರ್ಕೊಳ್ಳೋದು ಕಲೀರಿ. ಬಾಡಿಗೆ ಕಟ್ಕೊಂಡು ಮಗ ಕಟ್ಕೊಂಡು ಇರೋಕ್ಕಾಯ್ಕಿಲ್ಲ. ಅವ್ನಿಗೂ ಅಷ್ಟೇ ಜವಾಬ್ದಾರಿನ ಕೆಲಸ ಮಾಡ್ಕೊಂಡು ನೆಮ್ಮದಿಗಿರ್ಲ ಅಂದ್ಬಿಟ್ಟು ಹೇಳು. ಹೇಳ್ತೀನಿ ಸುಮ್ಮನಿರು, ಗೊತ್ತಿಲ್ವಾ ಅವ್ನಿಗೆ ಗೊತ್ತಿಲ್ವಾ ಹೆಂಗಿರ್ಬೇಕು ಏನು ಅಂತವ. ಇಷ್ಟೆಲ್ಲ ಆದ್ಮೇಲೆ ಬುದ್ಧಿ ಕಲೀನಿಲ್ಲ ಅಂದಾಗ ಇನ್ನು ಮನ್ಸು ಕೂಡ ಅನ್ಸ್ಕೊಂಡಾರ ನೋಡ. ಸುಮ್ಮನಿರು, ಸುಮಾರಾಗ ಅವಳೆ ಕತೆ. ಈಗ ನೋಡಿದ್ರೆ ವ್ಯತ್ಯಾಸ ಗೊತ್ತಾಗಕ್ಕಿಲ್ವವ? ಸುಮಾರಾಗಿಲ್ವಾ? ಓ 4 ದಿವಸ ನಂಗೆ ನಾಟಕ ಬಿಡ್ತೀರಿ, ಆತ ಪ್ರಕಾರ ಶುರು ಮಾಡ್ಕೊಂಡಳು ಅಂತವ. ಸದ್ರ ಕೊಡ್ಬೇಡ. ಎಷ್ಟೇ ಆದ್ರೂ ಒಂದ್ಸತಿ ತಿಳಿದ ಮೇಲೆ ಮನ್ಸನ್ ಗುಣವ ನಾವು ಹೆಂಗಿರ್ಬೇಕು ಹಂಗಿದ್ರೆ ನಮಗೆ ಒಳ್ಳೇದು ಮಗ. ಹೇಳ್ತೀನಿ ಕೇಳ್ಕೊ. ಇಲ್ವಾ ನಮ್ಮ ತಲೆ ಮೇಲೆ ಕತ್ತೆ ಕುತ್ಕೊ ಹುಚ್ಚ ಓದ್ಬಿಡ್ತಾಳೆ. ಹುಷಾರು, ಹೆಂಗಿರ್ಸ್ಕೋಬೇಕು ಹಂಗಿರ್ಸ್ಕೊ, ಸಿಸ್ಟಮಾಗಿ ಇರ್ಸ್ಕೊಳಕ್ ಕಲಿ ನೀನು, ಆಯ್ತಾ? ನಾನು ಬತ್ತೀನಿ 5-15 ದಿವ್ಸಕ್ಕೊಂದ್ಸತಿ. ಇನ್ನು ನಾ ಅಲ್ಲೇ ಇಟ್ಕೊಂಡನ ಓದೋಳಿನ ಬರ್ದಂಗೆ ಅದನ ಬತ್ತಾ ಹೋಯ್ತಾ ಅಲ್ಲಿಂದ ಇಲ್ಲಿಂದ ಸುತ್ತಾಡ್ಕೊಂಡಿರ್ತೀನಿ ಸುಮ್ಕಿರು. ಬತ್ತೀನಂತೆ. ಅಯ್ಯೋ ಹೆಂಗೋ ಇದ್ದೆ ಎಷ್ಟು ದಿವಸ ಒಂಥರ ಬೇಜಾರು ಕಳೀತಿತ್ತು ಕಣವ. ಈಗ ಹೋಯ್ತೀನಿ ಅಂತೀಯಲ್ಲ, ಒಂಥರ ಬೋರ್ ಆದಂಗೆ ಐತೆ. ಇರು ಅಂದ್ರೆ ಇರಕ್ಕಿಲ್ಲ ಅಂತೀಯಲ್ಲ. ಇಲ್ಲಕ್ಕ ಸುಮ್ಕಿರವ, ಬತ್ತೀನಿ ಬತ್ತೀನಿ. ಬರ್ದಾನೆ ಹೋಗ್ದಾನೆ ಇರಕ್ಕದ ಸುಮ್ಕಿರ್ ಮಗಳೇ, ಬತ್ತೀನಂತೆ. ತಲೆಗೆಡ್ಸ್ಕೊಬೇಡ ನೀನು. ಇನ್ನೇನು ಮಾಡಿ ತಗೆ, ಬತ್ತೀನಿ, ತಲೆಗೆಡ್ಸ್ಕೊಬೇಡ ಸುಮ್ಕಿರು, ಬತ್ತೀನಿ ಹೋಯ್ತೀನಿ. ಅವ ಇರು ಇನ್ನೊಂದು ಆರನಾರೇ, ಅದಕ್ಕೆ ಹಿಂಗೆ ಹೋಯ್ತೀನಿ ಹೋಯ್ತೀನಿ ಅಂತೀಯ ನೀನು? ಇರವ ಹೋಗಿವಂತೆ, ಇನ್ನು ಹೋಗ್ದಾನೆ ಇಲ್ಲ ಇದೆಯಾ? ಹೋಗ್ಬೇ ಸುಮ್ಕಿರು, ನೋಡದ ಇನ್ನೊಂದು ಆರ ಕಳೀಲಂತೆ. ಈಗ ಇನ್ನೇನು ಕೆಲಸ ಸುಮ್ಮನೆ ನಿಮಗೆ? ನನಗೂ ಒಂದೇ ತಾವ ಇದ್ದಿದ್ದು ಬೇಜಾರದಂಗೆ ಆಗದೆ ತಗೆ. ಹೋಗ್ಬಿಟ್ಟು ಬತ್ತೀನಿ ಸುಮ್ಕಿರತ್ತಗೆ. ಬಾ ನೀನು ಐಕು ಕರ್ಕೊಂಡು ಒಂದ್ಸತಿ ಅವಳನ್ನ ಕರ್ಕೊಂಡು ಬಾ ಊರಿಗೆ. ತಮ್ಮ ಫೋನ್ ಮಾಡಿದ, ಅಕ್ಕನು ಕರ್ಕ ಬಾ ಅಂತಿದ್ದ ಕತೆ. ಅಯ್ಯೋ ಹೋಗು, ಏನು ಮಾಡಕ್ಕೆ ಅಲ್ಗೊಂದ್ಸತಿ. ಅವಳು ಸರಿಯಾಗಿ ಮಾತಾಡಕ್ಕಿಲ್ಲ ನೀನು ಸೊಸೆ, ಅದೇ ಹಾಕ್ಬೇಕು ಮಾತಾಡಕ್ಕಿಲ್ಲ ಕಣೆ. ಅವಳಿಗೆ ಬೇಕಾ ಬ್ಯಾಕೇ ಬೇಕು, ಬೇಡವೇ ಬೇಡ. ಹಂಗನ್ಕೊಂಡು ಅಪ್ಪನ ಮನೆ ಬಿಟ್ಟುಟ್ಟಿಯೇ ಇಷ್ಟು ವರ್ಷ ಆಯ್ತಲ್ಲ. ಅಲ್ಲ ಎಷ್ಟು ವರ್ಷ ಆಯ್ತು ನಮ್ಮ ಊರಿಗೆ ಬಂದು ನೀನು? ಅವಳು ಅಂತಾಳೆ ಏನಾರು ಅಪ್ಪನ ಮನೆಗೆ ಹೊತ್ಕೊ ಬಂದಿಲ್ಲ ಬಾ, ಅದು ಯಾಕೆ? ಅಯ್ಯೋ ಅವಳೇ ಇರ್ಲಿ ಸುಮ್ಕಿರವ, ನಿನ್ ಸೊಸೆಗೆ ದುರಾಂಕಾರ ಬಂದಳಂಗೆ ಆಡ್ತಾಳೆ. ಚೆನ್ನಾಗ ಅವಳಲ್ಲ, ಅಪ್ಪನ ಮನೆ ಕಡೆ ಜೋರಾಗ ಅವ್ರೆ, ಮಾಡೋದು ಸಪೋರ್ಟ ಮನೆಗೆನೆ ಕಟ್ಕೊಂಡವಳೆ. ನಾವು ಬಡವರು ಅಲ್ಲಿ ಬಂದ್ರೆ ಚಂದ ಬೇಡ ಸುಮ್ಮನಿರು. ಅವಳೆ ಚೆನ್ನಾಗಿರ್ಲಿ ಬಿಡು, ನಾನು ನನಗೆಲ್ಲ ಆಸೆ ಮಾಡಕ್ಕಿಲ್ಲ ಕತೆ. ಅಯ್ಯೋ ಭಯ ಪಡ್ತಾಳೆ ಕಣೆ ಮಗ, ಎದುರ್ಕೊಂಡು ಸಾಯ್ತಾಳೆ ನನಗೆ. ನಾನು ಇದ್ದಾಗ ಏನಾರು ಮಾತಾಡೋಳು, ಇಲ್ದ ಹೋದಾಗ ಅತ್ತಾಗಿತ್ತಾಗ ಹೋದಾಗ ನಾವೇ ಸವೆಲ್ ಬೊಗಳ್ತಾಳೆ. ಬೊಗಳ್ರು ಬೊಗಳ್ಕಳ್ಳಿ ಬಿಡು, ಅದಕ್ಕೆಲ್ಲ ಯಾಕೆ ತಲೆಗೆಡ್ಸ್ಕೋಬೇಕು ಹಂಗ ಅನ್ಕೊಂಡು ಅಪ್ಪನ ಮನೆನೇ ಬಿಟ್ಟುಟ್ಟಿಗೆ. ಅಯ್ಯೋ ಬೇಡ ಕಣವ, ಬೇಡ ಬೇಡ, ನಮ್ಮ ಅವ್ರ ಸವಾಸ ಬೇಡ ಸುಮ್ಕಿರು. ಈಗ ಏನು ನಮ್ಮ ಅಕ್ಕ ನಮ್ಮ ಅಕ್ಕನ ಮಕ್ಕಳು ತನ್ನ ಬಾವ ತಿರೋಗ್ಬಿಡ್ತು ಅನ್ಕೊಂಡೆ ನಿನ್ನ ಮಗ ಓಡ್ ಬಂದ ಹೇಳು. ಏನು ಮಾಡಕ್ಕೆ ಇಷ್ಟ ಇಲ್ಲ ಅಂತಾನೆ ಅವರೇ ಬಿಟ್ಟಾಕಿದಾಗ ನಾವೇ ಯಾಕವ ತಲೆಗೆಡ್ಸ್ಕೋಬೇಕು? ಅವ್ರಿಗೆ ಬೇಡ ಅಂದಮೇಲೆ ನಮಗೂ ಬೇಡ ಕಣವ. ಹೆಂಗಿರ್ಬೇಕು ಹಂಗಿರಕ್ಕೆ ನಮಗೂ ಬರ್ತದೆ. ಏನು ಅವ್ರ ಕೈಲಿ ಹೇಳ್ಸ್ಕೋಬೇಕ ನಾವು? ನಮ್ಗೆ ಗೊತ್ತಿಲ್ಲ ಹೆಂಗಿರ್ಬೇಕು ಅಂದ್ಬಿಟ್ಟು ಬಿಡು. ಅಯ್ಯ ಅದೇನೋ ಅಂತೀರಂತೆ. ನಾನು ನೋಡವ ಚೆನ್ನಾಗಿದ್ರೆ ಚಂದ ಅಷ್ಟೇ, ನಂತವು ಚೆನ್ನಾಗಿಲ್ವಾ? ಅವ್ರ ಪಾಡ್ಗೆ ಅವ್ರಿರ್ಲಿ, ನಮ್ಮ ಪಾಡ್ಗೆ ನಾವಿರ್ತೀವಿ. ನಿಮ್ಮ ಒಟ್ಟಿಗೆ ಏನವ ನೀನು ಇರೋ ಗಂಟ ನೀನು ಬಾ ಅಷ್ಟೇ ನಾನು ಕೇಳ್ಕೊಳ್ಳೋದು. ಹೋಗ್ಬೇಡ ಇರು ಅಂದ್ರೆ ಹೋಯ್ತೀನಿ ಹೋಯ್ತೀನಿ ಅಂತೀಯಲ್ಲ. ಸುಮ್ಮನೆ ಇರ್ನೇ, ನಾನು ಇಲ್ಲಿ ಕುತ್ಕೊಬಿಟ್ರತದ, ಇಲ್ಲಿ ಕುತ್ಕೊಂಡ್ರತದವ ಹೋಗ್ಬೇಕು. ಅವಳು ಇನ್ನೂ ದೂರಾಂತರ ಜಾಸ್ತಿ ಆಗೋಯ್ತದೆ, ಅವಳು ಅವಳದೇ ಹೋಗೈತದೆ. ನಾನು ಅಲ್ಲಿ ಇರಬೇಕು ಕಣ್ ಸುಮ್ಕಿರ. ಅವಳು ಮಟ್ಟ ಹಾಕ್ಬೇಕು ಅಂದರೆ ಇಲ್ದ ಹೋದರೆ ಪಕ್ಕದ ಮನೆಯಲ್ಲ ಅವಳಲ್ಲ, ಅವಳು ಕೂಟ ಹೆಂಗೆ ಆಡ್ತಾಳೆ ಗೊತ್ತಾ? ಅಲ್ಲಿಂದ ಇಲ್ಲಿ ಗೊತ್ತಾಡ್ತಾರೆ, ಇಲ್ಲಿಂದ ಅಲ್ಲಿ ಗೊತ್ತಾಡ್ತಾರೆ. ಅತ್ತೆ ಅತ್ತೆ ಏನು ಇವಳ್ಗ ನನ್ನ ಅವಳ ಗಂಡನ ಅವಳೇ ಎತ್ತಿದಾಳೇನೋ ನಂಗೆ ವಾಲಾಡು ವಾಲೆ ಕಳ್ಕೊತಾರೆ. ಆ ನಿಮ್ಮ ಚಿಕ್ಕವನ ಜೊತೆ ಆಡ್ಲಾಕವ ಸರಿಯಾಗದೆ ಕತೆ ಅವಳಿಗೂ ಇವಳಿಗೂ ಜೋಡಿ. ಆ ಮುಂಡೆಯಿಂದ ಚಾಡಿ ಎಳಿ ಎಳೆಯ ನಮ್ಮನೆ ಹಾಳು ಮಾಡಿದ್ರು. ಇನ್ನೂ ಬಿಟ್ಟಿಲ್ಲ ನೋಡ್ ಸವತ್ವ ಬಿಟ್ಬಿಟ್ಟಾಳೆ. ನಾನಿದ್ರು ಅವ್ರ ಮನೆ ದಿಕ್ಲು ಒಯ್ಕಿಲ್ಲ ಅವಳು. ನಾನು ಇಲ್ದವರ ಅಲ್ಲೇಯ ಅವ್ರ ಅತ್ತಿಗೆ ಇಟ್ಟು ಮಾಡ್ಕೊಂಡು ಕಾಪಿ ಕಾಯಿಸ್ಕೊಂಡು ಎಲ್ಲನೂ ಮಾಡ್ಕೊಂಡಿರೋದು ಇವಳು. ನಮ್ಮ ಹೊಟ್ಟೆೊಳಗೆ ಸಾಮಾನ್ಯದೊಳ ಅನ್ಕೊಬಿಟ್ಟು ನಾನು ಹೋದ್ರೆ ಅವಳು ಇತ್ತಾಗ ಬರಕಿಲ್ಲ, ಇವಳು ಅತ್ತಾಗ ಹೋಯ್ಕಿಲ್ಲ, ಹಂಗಿರ್ತಾರೆ. ಈಗ ಒಂದು ವರ್ಷ ಆಗದೆ ಈಗ ಎಷ್ಟೆಷ್ಟು ಮಿಕ್ ಮೀರಿದಾರೋ. ಹೋಗಿ ನೋಡ್ತೀನಿ ಹೊಸಿಯ. ಏನು ಮಾತಾಡಕ್ಕೆ ಹೋಗ್ಬೇಡ, ಹೋಗವ. ಏನು ಮಾತಾಡಿ ಏನು ಬತ್ತಿತ್ತು ಅದು ಯಾಕೆ ಮಾತಾಡಿ ನಿಷ್ಠುರಾದಿ. ಅವ್ರವ್ರೇ ಚೆನ್ನಾಗಿರ್ಬೇಕಾದ್ರೆ ಚೆನ್ನಾಗಿರಕ್ಕೆ ಬಿಟ್ಬಿಡ್ಬೇಕು. ನೀನು ಯಾಕೆ ಏನು ಕೇಳಕ್ಕೆ ಹೋಗ್ಬೇಡ, ಹೋಗು. ನಾನು ಏನು ಕೇಳಕ್ಕೆ ಹೋಗನೆ, ಏನು ಕೇಳಕ್ಕೆ ಹೋಯ್ಕಿಲಕ್ಕ ಸುಮ್ಕಿರು. ನನಗೇನು ಅದು ಕೇಳಿ ಏನು ಬತ್ತಿತ್ತು, ನಾನು ತಲೆಗೆಡ್ಸ್ಕೊಳಕಿಲ್ಲ ಅಂದರೆ ಒಟ್ಟಿಗೆ ಅವಳೇ ಹೋಯ್ಕಿಲ್ಲ, ನಾನು ಇದ್ದಾಗ ಎದುರ್ಕತ್ತಾಳೆ. ಓ ಅಷ್ಟು ಅದ್ವಾಗಿ ಇಟ್ಕೊಳ್ಳಿಲ್ಲ ಅಂದರೆ ಭಾಳ ಕಷ್ಟ ಕಣೆ ಮಗ. ಇವಳು ಅಷ್ಟೇ, ಎಷ್ಟು ಇಟ್ಕೋಬೇಕು ಅಷ್ಟೇ ಇಟ್ಕೋ. ತಲೆ ಮೇಕ ತುಚ್ಚ ಬಿಡ್ತಾಳೆ ಇವಳು, ಮಕ ನೋಡ್ಕೊತಾಕಿಲ್ವಾ? ಒಂದ್ಸತಿ ನಾವು ಬುದ್ಧಿಗೆ ತಿಳಿದ್ಮೇಲೆ ಅವ್ರ ಬುದ್ಧಿಗಳ ಹೆಂಗಿರ್ಬೇಕು ಹಂಗಿರ್ಬೇಕು. ಅಯ್ಯೋ ಇದ್ರುವೇ ಹೋದ್ರು ಅವ್ರಿಗೆ ಬಿಟ್ಟಿದ್ದು ಕಣವ, ನಾವೇ ನಾವು ಮಾಡಂಗಿದ್ದದು, ಇಡ್ಲಿ ಕಟ್ಟಕಳಂಗಿದ್ದದ ಇಲ್ಲಕ್ಕ ಸುಮ್ಕಿರು. ಈಗ ಅವಳಿಗೆ ಅರ್ಥ ಆಗೋದಕ್ಕಂತ ಕಷ್ಟೇನೋ ಸುಖೇನೋ ಅಂತ. ಈಗ ಅವತ್ತಿನ ನೋಡ್ತಾ ಇಲ್ವಾ ಚೆನ್ನಾಗಿ ಅವಳೆಲ್ಲ ಮಾಡ್ಕೊಂಡು ಎಲ್ಲಾನು ಬಂಗಾರನವೇ ಹಂಗೆ ಮಾಡ್ಕೊ ಹೋಲ ಹಾಕು. ನಾನು ಇನ್ನು ಯಾವ್ದಕ್ಕೂ ತಲೆಗೆಡ್ಸ್ಕೊಳಕಿಲ್ಲ ಕಣವ ಒಟ್ಟಿಗೆ. ನಾನು ಅವರು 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 ಅಂತ ಇಲ್ಲಿ ಗಂಟು ತಲೆಗೆಡ್ಸ್ಕೊಂಡು ಆಯಿತು, ಇನ್ನೇನು ತಲೆಗೆಡ್ಸ್ಕೊಳ್ಳೋದು ನಾನು? ಮಕ್ಕಳು ನೋಡ್ಕೊತೀನಿ, ನಾನು ಆರಾಮಾಗಿರ್ತೀನಿ ಅಷ್ಟೇ. ಇನ್ನು ಯಾವ್ದಕ್ಕೂ ತಲೆಗೆಡ್ಸ್ಕೊಳಕಿಲ್ಲ. ಹೋಗಿ ಅಯ್ಯೋ ಮಾಡ್ಲಿ ತಂದಾಕ್ಲಾಕು, ನಂಗೆ ಆಯ್ಕಿಲ್ಲ ಕಣವ. ಆಗ್ಲಿಂದನೂ ಮಾಡಿ ಮಾಡಿ ಸಾಕಾಗದು. ಇನ್ನೂ ಎಷ್ಟು ದಿವಸ ಕಂಟಂತ ಗೇಕೊಂಡಿರೋನವ. ಹೋಲಿ ಅವನು ಕೆಲಸ ಮಾಡ್ಕೊಂಡು ಬರ್ತಾನೆ, ಮಕ್ಕಳನ್ನ ಅವಳು ಒಬ್ಳಿಗೆ ಅದದ ನೋಡ್ಕೊ, ಜೊತೆಲಿ ಇತ್ಕೊಂಡು ನೋಡ್ಕೊಂಡು ಮಕ್ಳು ಸಾಕು. ಇನ್ನೊಂದು ವರ್ಷ 2 ವರ್ಷ ಎಲ್ಲೂ ಕಡಿಬೇಡ ಕಾಲೆತ್ತಿ ಮಕ್ಕಳು ಸಾಕವ. ಇವತ್ತು ಅಂದಳು ನಾಳೆ ಚಿಂದಳು. ಹ್ಞೂ ಸುಮ್ಕಿರು, ನಾನು ಎಲ್ಲೂ ಹೋಯ್ಕಂತ ಹೇಳ್ಬಿಟ್ಟಿನಿ. ಎಲ್ಲೂ ಹೋಯ್ಕಲ್ಲ, ಮನೇಲಿ ಇರ್ತೀನಿ ಆಯ್ಕಿಲ್ಲ ನನಗೆ. ಈಗೆಲ್ಲ ಮೈಯೆಲ್ಲ ವಾಡ್ತಾ ಸೇರು ಸೆಳ್ತಾ ಕೆಲಸನೂ ಆಯ್ಕಿಲ್ಲ ಕಣವ. ಯಾಕ ಕಣೆ ಮಕ ಬೀಳ್ಸ್ಕೊಂಡು ಕೂತದೆ ಮಾಡಿ ನೀನು ಅಚ್ಕಟ್ಟಾಗ ಉಣ್ಣಕ್ಕಿಲ್ಲ ತಿನ್ನಕ್ಕಿಲ್ಲ, ಉಣ್ಣ ಹೊತ್ತ ಉಣ್ಣಕ್ಕಿಲ್ಲ ತಿನ್ನ ಹೊತ್ತ ತಿನ್ನಕ್ಕಿಲ್ಲ. ಏನು ಮಕ್ಕಳು ಕೂಲಾಗಿದ್ದದ ಕೆಲಸ ಈಗಲೇ ಗಳಿಗೆ ಮಾಡ್ಕೋಬೋದು. ಏ ಬಂಗ ಬಂಗ ಅನ್ಕೊಂಡು ಊಟನ ಉಂಡ ಕೂತ್ಕೋತೀಯ ನೀನು. ಆರೋಗ್ಯ ಹಾಳು ಮಾಡ್ಕೊಬೇಡ ಕಣವ, ಹೊಟ್ಟೆ ತುಂಬ ಉಣ್ಕೊಂಡು ತಿನ್ಕೊಂಡು ಚೆನ್ನಾಗಿರು. ನಾನು ಹೋಗ್ಬಿಟ್ಟು ಬತ್ತೀನಿ, ನಾಳೆ ಕೆದ್ದೋಯ್ತೀನಿ ಕಣೆ. ಹೋಗ್ಬೇಕು ಅಂತ ಇದೆಯಲ್ಲ, ಇನ್ನೇನು ಮಾಡಿ ಹೋಗು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.